ದಶಕಗಳು ಕಳೆದಂತೆ ಅಂತರ್ಜಲ ಮಟ್ಟ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ಕುಡಿಯುವ ನೀರಿನ ಅಭಾವ ಎದುರಿಸುವ ಸಂದರ್ಭದಲ್ಲಿ ನೀರಿನ ಕೊರತೆಯ ವಿರುದ್ಧ ಹೋರಾಟ ನಡೆಸೋದಕ್ಕೆ ನೀರಿನ ಸಂರಕ್ಷಣೆ ಅಗತ್ಯ. ಜಲ ಸಂರಕ್ಷಣೆ ಮತ್ತು ನೀರಿನ ನಿರ್ವಹಣೆಯಲ್ಲಿ ಮಳೆ ನೀರು ಕೊಯ್ಲು ಅತ್ಯಂತ ಪರಿಣಾಮಕಾರಿ ಪದ್ಧತಿ. ಜಲ ಮರುಪೂರಣ ಪ್ರಕ್ರಿಯೆಯಲ್ಲಿ ನೆಲ ಅಗೆಯುವುದು ಮೊದಲ ಹಂತ. ಇಂಗುಗುಂಡಿಯಂತೆ ಇಲ್ಲಿ ಕಾಮಗಾರಿ ನಡೆಯುತ್ತದೆ. ಕೊಳವೆ ಬಾವಿಯ ಸುತ್ತ ಮಣ್ಣು ತೆಗೆಯಲಾಗುತ್ತದೆ. ಮರುಪೂರಣ ಗುಂಡಿ ನಿರ್ಮಾಣದ ಬಳಿಕ ಹೊರಗಿನಿಂದ ನೀರಿನ ತೇವಾಂಶ ಒಳಗೆ ಬಾರದ ಹಾಗೆ ಅಕ್ವಾಜಾಲರಿ ಅಳವಡಿಸಿದ ಸಿಮೆಂಟ್ ರಿಂಗ್ಗಳನ್ನು ಗುಂಡಿಗೆ ಇಳಿಸಲಾಗುತ್ತದೆ. ಸುಮಾರು 6 ಅಡಿ ಗಾತ್ರ, 12,000 ಲೀಟರ್ ಸಾಮರ್ಥ್ಯದ 20 ಅಡಿ ಆಳಕ್ಕೆ ಈ ರಿಂಗ್ಗಳನ್ನು ಇಳಿಸಲಾಗುತ್ತದೆ. 12,000 ಚದರ ಅಡಿ ವಿಸ್ತೀರ್ಣದ ಪುರಭವನದಲ್ಲಿ ಸುಮಾರು 34 ಲಕ್ಷ ಲೀಟರ್ ಮಳೆ ನೀರು ಸಂಗ್ರಹವಾಗುತ್ತದೆ. ಈ ಮಳೆಯ ನೀರು ಫಿಲ್ಟರ್ ಆಗಿ ನೇರ ಕೊಳವೆ ಬಾವಿಯ ಗುಂಡಿಗೆ ಬೀಳುತ್ತದೆ. ಇಲ್ಲಿ ಕೇಸಿಂಗ್ ಪೈಪ್ ಬದಲು ಡಬಲ್ ವಿ ವೈರ್ ಸ್ಕ್ರೀನ್ ಎಂಬುದನ್ನು ಅಳವಡಿಸಲಾಗುತ್ತದೆ. ಈ ವಿ ವೈರ್ ಸ್ಕ್ರೀನ್ ಸುಮಾರು 2 ಲಕ್ಷ ನೀರನ್ನ ಸೋಸಿ ಕೊಳವೆ ಬಾವಿಗೆ ಬಿಡುತ್ತದೆ.
ನಾನು ಜಯಂತ್ ಕುಮಾರ್ ಅಂತ, JK associates proprietor. ನಮ್ಮದು ಮೇನ್ ಕೋರ್ಸ್ ಸಬ್ಜೆಕ್ಟ್ ಕನ್ಸಲ್ಟೆನ್ಸಿಯಲ್ಲಿ ಗ್ರೌಂಡ್ ವಾಟರ್ ಮ್ಯಾನೇಜ್ಮೆಂಟ್ ಮತ್ತು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕನ್ಸಲ್ಟೆಂಟ್ಸ್. ನಾವು ಟರ್ನ್ಕಿ ಜಾಬ್ಸ್ ತಗೊಳ್ಳೋದು, ಖಾಲಿ ಡಿಸೈನ್ ಮಾತ್ರ ಕೊಡೋದಿಲ್ಲ, ಕಂಪ್ಲೀಟನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ. ಸೈಟಿಗೆ ಬಂದು ಅದನ್ನು ಪರೀಕ್ಷೆ ಮಾಡಿ, ಬೋರ್ವೆಲ್ ಕ್ಯಾಮ್ರಾ ಹಾಕೊಂಡ್ಬಿಟ್ಟು ಎಲ್ಲ ಚೆಕ್ ಮಾಡಿ, ಬೋರ್ವೆಲ್ ಇದು ಸಮಸ್ಯೆ ಏನಿದೆ ಅದಕ್ಕೆ ತಕ್ಕಾದ ಪರಿಹಾರ ಕೊಡುತ್ತೇವೆ. ಮೇನ್ಲಿ ನಮಗೆ ಇಲ್ಲಿ ದಕ್ಷಿಣ ಕನ್ನಡದ ಏರಿಯಾದಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ಏನು ಸಮಸ್ಯೆ ಕಾಣ್ತಾ ಇದೆ ಅಂತ ಹೇಳಿದರೆ, ಬೋರ್ವೆಲ್ ನೀರು ಹಾಳಾಗಿರುತ್ತೆ. ಅಂದರೆ ತುಂಬ ದುರ್ವಾಸನೆ ಬರ್ತಾ ಇರುತ್ತೆ, ನೀರು ತೆಗೆಯುವಾಗ ಬಿಳಿ ಇರುತ್ತೆ, ಮತ್ತೆ ಆಗುವ ಕಲರ್ ಚೇಂಜ್ ಆಗುತ್ತೆ, ಆಕ್ಸಿಡೈಸೇಷನ್ ಅಂತ ಹೇಳ್ತೀವಿ. ಸೊ ಆ ಥರ ಸಮಸ್ಯೆಗಳಿರುವಾಗ ಇವರು ಏನು ನೆನೆಸ್ಕೊಳ್ತಾರೆ ಅಂತ ಹೇಳಿದರೆ, ಈಗ ನಾರ್ಮಲ್ ಮೆಕ್ಯಾನಿಕ್ ಹತ್ರ ಹೋದರೆ ಅವ್ರು ಹೇಳ್ತಾರೆ, ಸರ್ ಅದು ಕೇಸಿಂಗ್ ಪೈಪಲ್ಲಿ ಮಣ್ಣು ಬರ್ತಾ ಇದೆ, ಅದನ್ನು ಫ್ಲಶ್ ಮಾಡಿದರೆ ಆಯಿತು ಅಂತೇಳಿ. ಅದನ್ನು ಫ್ಲಶ್ ಮಾಡಿದರೆ ಒಂದು 2 ತಿಂಗಳಾದಮೇಲೆ ಪುನಃ ಅದೇ ಥರ ಪುನಃ ಕೆಂಪು ನೀರು ಬರ್ಲಿಕ್ಕೆ ಬರುತ್ತೆ, ಪುನಃ ವಾಸನೆ ಬರುತ್ತೆ. ಹಾಗೆ ಇವರು ಹೇಳ್ತಾರೆ, ಇಲ್ಲ ಅದು ಡ್ರೈನೇಜ್ ನೀರೇನೋ ಕಾಂಟ್ಯಾಕ್ಟ್ ಆಗಿದೆ, ಇಲ್ಲಾಂದರೆ ಕೇಸಿಂಗ್ ಪೈಪ್ ತೂತಾಗ್ಬಿಟ್ಟಿದೆ ಅಂತ ತಪ್ಪು ಮಾಹಿತಿ ಹೇಳ್ಕೊಂಡ್ಬಿಟ್ಟು ಅದಕ್ಕೆ ಕ್ಯಾಪ್ ಹಾಕಿ ಇನ್ನೊಂದು ಬೋರ್ವೆಲ್ ತೋಡಿ ಅಂತ ಹೇಳ್ತಾರೆ. ಇದು ಜನಸಾಮಾನ್ಯ ಎಲ್ಲ ಕಡೆನೂ ಇದೆ. ಆಲ್ಮೋಸ್ಟ್ 85 to 90% ಎಲ್ಲ ಬೋರ್ವೆಲ್ ಯಾರಿಗೆ ತೋಡಿದ್ದಾರೆ ಅವ್ರ ಹತ್ರ ಈ ಸಮಸ್ಯೆ ಇದ್ದೇ ಇರ್ತದೆ. ಸೊ ಇದಕ್ಕೆ ಪರಿಹಾರ ಏನಂತ ಹೇಳಿದರೆ, ಶಾಕ್ ಕ್ಲೋರಿನೇಷನ್ ಟ್ರೀಟ್ಮೆಂಟ್ ಅಂತ IS ಕೋಡಲ್ಲಿನೂ plus WHO standards, World Health Organization ಮತ್ತು ನಮ್ಮ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇದೆ ನೋಡಿ, ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಇದಕ್ಕೆ ಪರಿಹಾರ ಇದೆ ಅಂತ ಹೇಳ್ಕೊಂಡು. ಆದರೆ ಈ ವಿಷಯ ಯಾರಿಗೂ ಗೊತ್ತಿಲ್ಲ ಮೇಜರ್ಲಿ. ಇವರು ಖಾಲಿ ಬೋರ್ವೆಲ್ ಗಾಡಿ ಅಂತಂದು ಸ್ವಲ್ಪ ಫ್ಲಶಿಂಗ್ ಮಾಡ್ಕೊಂಡ್ಬಿಟ್ಟು, ಇಲ್ಲದಿದ್ದರೆ ಟ್ಯಾಂಕರ್ ನೀರು ತಂದುಬಿಟ್ಟು, ಇಲ್ಲದಿದ್ದರೆ ಟ್ರ್ಯಾಕ್ಟ್ರಲ್ಲಿ ಗಾಳಿ ಕೊಟ್ಕೊಂಡ್ಬಿಟ್ಟು ಏನೋ ಫ್ಲಶಿಂಗ್ ಮಾಡ್ಕೊಂಡ್ಬಿಟ್ಟು ಒಂದು 10-15 ಒಂದು ತಿಂಗಳಾದಮೇಲೆ ಪುನಃ ಇದೇ ಸಮಸ್ಯೆ ಪುನಃ ರಿಪೀಟ್ ಆಗಿಬಿಡುತ್ತೆ. ಆಗ ಪುನಃ ಈ ಮೆಕ್ಯಾನಿಕ್ನವರು ಏನು ಹೇಳ್ತಾರೆ, ಇಲ್ಲ ಅದು ಬೋರ್ವೆಲ್ ಕೇಸಿಂಗ್ ಪೈಪ್ ತೂತಾಗ್ಬಿಟ್ಟಿದೆ, ಇಲ್ಲದ್ರೆ ಡ್ರೈನೇಜ್ ನೀರು ಒಳಗೆ ಬರ್ತಾ ಇದೆ, ಸರಿಯಾಗಿ ಪರೀಕ್ಷೆ ಮಾಡದೆ ಏನೋ ಒಂದು ಹೇಳಿಬಿಡ್ತಾರೆ. ಸೊ ನಾವು ಇದು ನಮ್ಮದು ಕೋರ್ ಸಬ್ಜೆಕ್ಟ್, ಇದನ್ನು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಈಗ ನಾವು ಇದನ್ನು ಜಿಲ್ಲಾ ಪಂಚಾಯತ್ನವರಿಗೂ ಮಾಡ್ತಾ ಇದ್ದೇವೆ, ಅದಾದಮೇಲೆ PWD ಅವರಿಗೂ ವರ್ಕ್ಸ್ ಮಾಡ್ತಾ ಇದ್ದೇವೆ. ಹಾಗೂ ತುಂಬ ಪ್ರೈವೇಟ್ ಪ್ರಾಜೆಕ್ಟ್ಸ್ ಇನ್ಕ್ಲೂಡಿಂಗ್ ಬಿಲ್ಡರ್ಸ್ನವರಿಗೆ ಮತ್ತು ಪ್ರೈವೇಟ್ ಸಬ್ಜೆಕ್ಟ್ಸ್. ಆದರೆ ಇದು ಫ್ಲಶಿಂಗ್, ನಾರ್ಮಲ್ ಫ್ಲಶಿಂಗಿಂದ ಈ ಪ್ರೋಸೆಸ್ ಸ್ವಲ್ಪ ರೇಟ್ ಜಾಸ್ತಿ ಇದೆ. ಆದರೆ 95% ನಾವು ಎಶ್ಯೂರಿಟಿ ಕೊಡ್ಬೋದು. 95% ಅಂದರೆ ಕೆಲವು ಜನ ಏನು ಮಾಡ್ತಾರೆ, ನಿಮ್ಮದು ಪ್ರೋಸೆಸ್ ಕಾಸ್ಟ್ಲಿ, ನೀವು ಗ್ಯಾರಂಟಿ ಕೊಡಬೇಕು ಅಂತೇಳಿ. ಗ್ಯಾರಂಟಿ ಎಲ್ಲಿನೂ ಇಲ್ಲ. ಇನ್ಕ್ಲೂಡಿಂಗ್ ನಾವು ಈಗ ಮೆಡಿಕಲ್ ಟರ್ಮ್ಸಲ್ಲಿ ನೋಡಿದರೆ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಇರುತ್ತೆ, ಲಿವರ್ ಟ್ರಾನ್ಸ್ಪ್ಲಾಂಟು, ಕಿಡ್ನಿ ಟ್ರಾನ್ಸ್ಪ್ಲಾಂಟು ಅದು ಅಂತ ಹೇಳಿ ಎಶ್ಯೂರಿಟಿ ಇದೆ. ಎಶ್ಯೂರಿಟಿ ಇದೆ ಅಂತ ಹೇಳಿದರೆ ಪೇಷಂಟ್ ರೆಸ್ಪಾಂಡ್ ಆದರೆ ಮಾತ್ರ ಅಲ್ಲಿ ಆಪ್ರೇಷನ್ ಸಕ್ಸಸ್, ಅಂದರೆ ಪ್ರೊಸೀಜರ್ ಸಕ್ಸಸ್ ಆಗಿಬಿಡುತ್ತೆ. ಹಾಗೆಯೇ ಇದರಲ್ಲೇನು ಕೆಲವು ಸಲ ಈ ಬೋರ್ವೆಲ್ಲಲ್ಲಿ ಸಮಸ್ಯೆ ತೀವ್ರತೆ ಇದ್ದರೆ ಅದು ಕೆಲವು ಸಲ ಅಷ್ಟು ರೆಸ್ಪಾಂಡ್ ಮಾಡೋದಿಲ್ಲ, ಆದರೆ ಕ್ಲಾರಿಟಿ ಇರುತ್ತೆ. ಅಂದರೆ ಒಂದು 100% ಫೇಲ್ಯೂರ್ ಇದ್ದರೆ ಆಲ್ಮೋಸ್ಟ್ 80% ಕ್ಯೂರಿಟಿ ಕೊರುತ್ತೆ, 20%, 10 to 15% ಅದರಲ್ಲಿ ಇರುತ್ತೆ. ಆದರೆ ಇದನ್ನು rain water harvesting system implement ಮಾಡಿದರೆ it will be get neutralised. ಅಂದರೆ ಟರ್ಬಿಡಿಟಿ ಅದೆಲ್ಲ ಇದ್ದರೆ ಅದು ತೀವ್ರತೆ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದು ನನ್ನ ಈ ಫೀಲ್ಡ್ ಎಕ್ಸ್ಪೀರಿಯನ್ಸ್ ಸಾಧಾರಣ 30 ವರ್ಷದಿಂದ ನಾನಿದ್ದೀನಿ ಸಿವಿಲ್ ಇಂಜಿನಿಯರಿಂಗಲ್ಲಿ. ಸೊ ಹಾಗೆಯೇ ಇದೇ ಸಮಸ್ಯೆ ನಮಗೆ ಒಂದು ಜಿಲ್ಲಾ ಪುತ್ತೂರು ಟೌನ್ ಪಟ್ಟಣ ಪಂಚಾಯತಿಯಿಂದ ಒಂದು ಬಂತು. ಆದರೆ ಅವರಿಗೆ ಬೋರ್ವೆಲ್ಲಲ್ಲಿ ನೀರು ತುಂಬ ಗಡಸು ನೀರು ಬರ್ತಾ ಇದೆ, ವಾಸನೆ ಇದೆ, ಮತ್ತು ಒಂದು 10 ನಿಮಿಷ ನೀರು ಮಾತ್ರ ಇರೋದು. ಅದಕ್ಕೆ ಏನಾದರೂ ಪ್ರಯೋಗ ಮಾಡ್ಬೋದಾ ಅಂತ ಹೇಳ್ಕೊಂಡ್ಬಿಟ್ಟು. ಸೊ ಇದು 2022ರಲ್ಲಿ ಅಲ್ಲಿದ್ದು ಜಿ ಶ್ರೀಧರ್ ನಾಯಕ್ ಅವರು ಭೇಟಿ ಮಾಡಿದರು. ಸೊ ಇದನ್ನು ಸರಿಪಡಿಸ್ಬೋದು ಅಂತೇಳಿ ನಮಗೆ ಒಂದು ಪೈಲಟ್ ಪ್ರಾಜೆಕ್ಟ್ ಥರ ನಾವು ಒಂದು ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಅದು ಮಾಡಿ ಅದರದ್ದು ಒಳ್ಳೆ ರಿಸಲ್ಟ್ ಬಂದ ಮೇಲೆ ನಮಗೆ ಇನ್ನೂ 3 ಪ್ರಾಜೆಕ್ಟ್ ಹೇಳಿದರು. ಸೊ ಅದು ಸರಾಸರಿ ಒಂದು 34,500 ಸ್ಕ್ವೇರ್ ಫೀಟ್ ರೂಫ್ ಏರಿಯಾ. ಅದರಲ್ಲಿ ಈಗ ಆಲ್ಮೋಸ್ಟ್ ನಮಗೆ ವರ್ಷಕ್ಕೆ 1,15,00,000 ಲೀಟರ್ ಸಿಗುತ್ತೆ. ಈಗ ನೋಡಿ, ಖಾಲಿ 4 ಪ್ರಾಜೆಕ್ಟಲ್ಲಿ ಅಷ್ಟು ನೀರು ಅಂದರೆ ಎಂಟೈರ್ ಏರಿಯಾದಲ್ಲೇ ನೋಡ್ಕೊಳ್ಳಿ, ಎಷ್ಟು ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಈಗ ಏನು ನಾವು ನೆರೆ ನೋಡ್ತಾ ಇದ್ದೀವಿ, ಅದು ಕೃತಕ ನೆರೆ, ಮನುಷ್ಯರು ನಾವೇ ಸೃಷ್ಟಿ ಮಾಡಿದ ನೆರೆ, ಅದು ನ್ಯಾಚುರಲ್ ಕ್ಯಾಲಾಮಿಟೀಸಲ್ಲಿ ಬಂದದ್ದಲ್ಲ. ಅಂದರೆ ಸರಿಯಾದ ಚರಂಡಿ ಇಲ್ಲ, ಹಾಗೆಯೇ ನೀರು ಹೋಗಲಿಕ್ಕೆ ದಾರಿ ಇಲ್ಲ, ಎಲ್ಲ ಕಡೆ ಕಾಂಕ್ರಿಟೈಸೇಷನ್ ಆಗಿದೆ, ಡ್ರೈನು ಕಾಂಕ್ರೀಟ್ ಆಗಿದೆ, ತೋಡು ಕಾಂಕ್ರೀಟ್ ಆಗಿದೆ, ಅಂಗಳನೂ ಕಾಂಕ್ರೀಟ್ ಆಗಿಬಿಟ್ಟಿದೆ, ಇದು ಎಲ್ಲಿ ಪರ್ಕ್ಯುಲೇಟ್ ಆಗೋದಿಲ್ಲ. So only thing is deep ಅಕ್ವಿಫರಿಗೆ recharge ಮಾಡಬೇಕು, ಅಂದರೆ ಅಂತರ್ಜಲಕ್ಕೆ ನಾವು ರೀಚಾರ್ಜ್ ಮಾಡಬೇಕು ಅಂತ ಹೇಳಿದ್ದೇವೆ. ಅದು ಮಾಡುವಾಗ ನಾವು ಸರಿ ಪದ್ಧತಿಯನ್ನು ಸೈಂಟಿಫಿಕ್ ಮೆಥಡಲ್ಲಿ ಮಾಡಿದರೆ ಇದಕ್ಕೆ ಸೊಲ್ಯೂಷನ್ ಇದೆ. ಈ ಥರ ನಾವು ಸಿಸ್ಟಮನ್ನು ಅರ್ಬನ್ ಏರಿಯಾ ಅಂದರೆ ಪಟ್ಟಣ ಕ್ಷೇತ್ರದಲ್ಲಿ ಇಲ್ಲದಿದ್ದರೆ ಲೋ ಲೈನ್ ಏರಿಯಾ, ತಗ್ಗು ಪ್ರದೇಶದಲ್ಲಿ ಏನಾದರೂ ಇಂಪ್ಲಿಮೆಂಟ್ ಮಾಡಿದರೆ ಇದರಲ್ಲಿ ಒಳ್ಳೆಯ ರಿಸಲ್ಟ್ ಬಂದುಬಿಡುತ್ತೆ. ಅಂದರೆ ನಾವು ಈ ನೆರೆ ಏನು ನೋಡ್ತಾ ಇದ್ದೀವಿ ಹೋದ ಮಳೆಯಲ್ಲಿ, ಈಗ ಒಂದು ಹೋದ ತಿಂಗಳಲ್ಲೆಲ್ಲ ಪಟ್ಟಣದಲ್ಲಿ ಅಂದರೆ ಬೆಂಗಳೂರಲ್ಲಿ ಆಗಲಿ, ಬೇರೆ ಮಂಗಳೂರಲ್ಲಿ ಅಲ್ಲಿ ಆಗಲಿ, ಈ ಕೆಲವು ಪ್ರದೇಶಗಳಲ್ಲಿ ಈ ದೊಡ್ಡ ದೊಡ್ಡದು ಚಾವಣಿ ಮಳೆ ನೀರನ್ನು ಸರಿಯಾದ ರೀತಿಯಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿದರೆ ಅದನ್ನು ಅಂತರ್ಜಲಕ್ಕೆ ಬಿಟ್ಬಿಟ್ರೆ ಖಂಡಿತ ಈ ನೆರೆಯನ್ನು ತಡೆಗಟ್ಟಬಹುದು. ಈಗ ನಮ್ಮ ಡಿಸೈನಲ್ಲಿ ನಾವು ಮೇನ್ಲಿ ರೈನಿ ಬ್ರ್ಯಾಂಡಲ್ಲಿ ಯೂಸ್ ಮಾಡ್ತಾಯಿದ್ವಿ. ರೈನಿ ಮತ್ತು ಇನ್ನೊಂದು ರೈನ್ ಕ್ಯಾಚರ್ ಅಂತ ಇದೆ. ಈಗ ರೈನಿ ಬ್ರ್ಯಾಂಡಲ್ಲಿ ಏನಾಗುತ್ತೆ, ಮಲ್ಟಿ ಯೂನಿಟ್ಸ್ ಬೇಕು. ಅಂದರೆ ಒಂದು ಸಾಧಾರಣ ಒಂದು 10-15 ಸಾವಿರ ಸ್ಕ್ವೇರ್ ಫೀಟ್ ರೂಫ್ ಏರಿಯಾ ಅಂತ ಹೇಳಿದರೆ ಅದು ಒಂದು 3 ಫಿಲ್ಟ್ರನ್ನು ಫಿಕ್ಸ್ ಮಾಡಬೇಕು. ಹಾಗೆಯೇ ಅವರದೊಂದು ಇನ್ನೊಂದು ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ, ಒಂದೇ ಯೂನಿಟ್ ಸಾಧಾರಣ ಒಂದು 60,000 ರಿಂದ 80,000 ಸ್ಕ್ವೇರ್ ಫೀಟ್ ರೂಫ್ ಏರಿಯಾ ಅದನ್ನು ರೀಚಾರ್ಜ್ ಮಾಡಲಿಕ್ಕಾಗ್ತದೆ ಡೈರೆಕ್ಟ್ಲಿ. ಇದರದ್ದು ಸ್ಪೆಷಾಲಿಟಿ ಏನಂತ ಹೇಳಿದರೆ 150 ಮೈಕ್ರಾನ್ಸ್ ಅಲ್ಲಿ ಫಿಲ್ಟರ್ ಆಗುತ್ತೆ. ಸೊ 150 ಮೈಕ್ರಾನ್ಸಲ್ಲಿ ಫಿಲ್ಟರ್ ಆದಮೇಲೆ ನಿಮಗೆ ಯಾವುದು ಬೇರೆ ಕೃತಕ ಫಿಲ್ಟರ್ ಮೀಡಿಯಾಸ್ ಇದು ಅಗತ್ಯ ಇಲ್ಲ ಅಂತ ನನ್ನ ಅನುಭವದಲ್ಲಿ ಹೇಳ್ತಾ ಇದೆ. ಇದು ನಾನು ನೋಡಿದ್ದು. ಯಾಕೆಂದರೆ ನಾನು ತುಂಬ ಕನ್ವೆನ್ಷನಲ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮನ್ನು ಸರಿಪಡಿಸಿದ್ದೀನಿ. ಅಂದರೆ ಅದರಲ್ಲಿ ಏನು ಮಾಡ್ತಾರೆ, ಕೆಲವು ಮೀಡಿಯಾಸ್ ಹಾಕ್ತಾರೆ, ಅದರಲ್ಲಿ ಈ ಪಾಮಜಿ ಆಗಲಿ, ಇಲ್ಲ ಪೇಂಟು, ಅದು ವೇಸ್ಟ್ ಪ್ರಾಡಕ್ಟ್ಸ್, ಇಲ್ಲದ್ರೆ ಚಾವಣಿಯಲ್ಲಿ ಇವರು ಪಾಟ್ಸ್ ಎಲ್ಲ ಇಟ್ಟಿರ್ತಾರೆ, ಅದರದ್ದು ಮಣ್ಣೆಲ್ಲ ಕಲೆಕ್ಟ್ ಆಗಿಬಿಟ್ಟು ಅದೆಲ್ಲ ಬಂದು ಶೇಖರಣೆ ಆಗುತ್ತೆ. ಈ ಇಂಗು ಗುಂಡಿಯಲ್ಲಿ ಏನು ಮಾಡಿರ್ತಾರೆ ಅವರು, ಜಲ್ಲಿಯ ಏನೆಲ್ಲ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಈ ಸೇರ್ಕೊಂಡ್ಬಿಟ್ಟು ಇವರ ಡಿಸೈನಲ್ಲಿ ಚಪ್ಪಡಿ ಕಲ್ಲ ಇಲ್ಲಾಂದರೆ ಸ್ಲ್ಯಾಬ್ ಹಾಕಿ ಮುಚ್ಚಿಬಿಡ್ತಾರೆ. ಈ ಸ್ಲ್ಯಾಬ್ ಮುಚ್ಚಿದ ತಕ್ಷಣ ಅಲ್ಲಿ ತೇವಾಂಶ ಜಾಸ್ತಿ ಆಗಿಬಿಡುತ್ತೆ. ತೇವಾಂಶ ಜಾಸ್ತಿ ಆದ ತಕ್ಷಣ ಅದರಲ್ಲಿ ಜಿರಳೆಗಳು ಹುಟ್ಟುತ್ತೆ. ಜಿರಳೆ ಎಲ್ಲಿ ಇರುತ್ತೆ ನೋಡಿ, ಅಲ್ಲಿ ನೀರು ಹಾಳು ಮಾಡಿಬಿಡುತ್ತೆ, ಸೆಪ್ಟಿಕ್ ಆಗುತ್ತೆ. ಇದು ಇವರು ಕೇಸಿಂಗ್ ಪೈಪಿಗೆ ರಂಧ್ರ ಹೊಡಿತಾರೆ. ಅದಾದಮೇಲೆ ಮಾಸ್ಕಿಟೋ ನೆಟ್ ಇಲ್ಲದಿದ್ದರೆ ಯಾವುದಾದ್ರು ನೆಟ್, ಅದು ನೆಟ್ ನಾರ್ಮಲಿ ಒಂದು ಸೊಳ್ಳೆ ಹೋಗೋದಾಗೆ ಅಂದರೆ 1 mm to 2 mm gap ಇರೋದು, ಅದು ಖಾಲಿ ಒಂದು ಸೊಳ್ಳೆ ಹೋಗೋದಾಗಿರೋದು. ಅದನ್ನು ಎಲ್ಲೇ ಒಂದು ಮಾರ್ಕೆಟಿಂದ ಅಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡ್ಬಿಟ್ಟು ಅಲ್ಲಿ ಯಾರ ಹೇಳಿದ ಅಂತ ಹೇಳಿ ಈ ಕೇಸಿಂಗ್ ಪೈಪಿಗೆ ರಂಧ್ರ ಹೊಡ್ಕೊಂಡು ಮಾಡಿದರೆ ಈ ಏನು ಸಪರ್ ಹೊಯ್ಗಳಿರುತ್ತೆ ಅದೆಲ್ಲ ಅದರೊಳಗೆ ಹರಿತದೆ. ಹರಿದ್ಬಿಟ್ಟು ಒಳ್ಳೆ ಸೋರ್ಸಿದ್ದ ಬೋರ್ವೆಲ್ ಕೂಡ ಹಾಳಾಗ್ಬಿಡುತ್ತೆ. ಕೆಲವರು ಹೇಳ್ತಾರೆ, ನಾನು ಮಳೆ ನೀರು ಕೊಯ್ಲು ಹೋದ ವರ್ಷ ಮಾಡಿದ್ದೆ, ಅದಾದಮೇಲೆ ಈ ವರ್ಷದಿಂದ ನನಗೆ ನೀರು ಏನು ಪ್ರಯೋಜನ ಕಾಣ್ತಾ ಇಲ್ಲ, ನೀರೆಲ್ಲ ಕಡಿಮೆ ಆಗಿಬಿಟ್ಟಿದೆ, ಖಾಲಿ ಒಂದೆರಡು ಗಂಟೆದು ನೀರು ಬರುತ್ತೆ ಅಂತ ಹೇಳಿದರೆ ಈ ಸಪುರ ನೀರು ಹೊಯ್ಗಳು ಅದರೊಳಗೆ ಹೋಗಿದೆ ಅಂತೇಳಿ ಅರ್ಥ. ಸೊ ಅದನ್ನು ಟ್ರೀಟ್ಮೆಂಟ್ ಮಾಡಿ ಅದನ್ನು ಸರಿಪಡಿಸ್ಬೋದು. ಸೊ ಮಾರ್ಕೆಟಲ್ಲಿ ಅದಕ್ಕೆ ಸಪ್ರೇಟ್ ಒಂದು ಸ್ಕ್ರೀನ್ ಅಂತ ಬರುತ್ತೆ. ಮಾರ್ಕೆಟಲ್ಲಿ ಅದನ್ನು ಕೂರಿಸುವ ವಿಧಾನ ತುಂಬ ಕಾಂಪ್ಲಿಕೇಟ್ ಇದೆ. ಅದನ್ನು ಸರಿಯಾದ ಒಂದು ಪ್ರೊಫೆಷ್ನಲ್ ಹತ್ರನೇ ಕೂರಿಸ್ಬೋದು ವಿನಃ ಸುಮ್ಮನೆ ಏನೋ ಒಂದು ವೀಡಿಯೋ ನೋಡ್ಕೊಂಡ್ಬಿಟ್ಟು ಅದು ಖಾಲಿ ಕೇಸಿಂಗ್ ಪೈಪ್ ತುಂಡು ಮಾಡ್ಕೊಂಡ್ಬಿಟ್ಟು ಅದರೊಳಗೆ ಹಾಕ್ಬಿಟ್ಟು ಬಿಟ್ಟು ಹಾಗೇ ಇಟ್ಟರೆ ಅದೂ ತುಂಬ ಡೇಂಜರ್. ಹಾಗೆ ನಾನು ಎಷ್ಟೇ ಹೇಳ್ತಾ ಇದ್ದೀನಿ, ಮಾಡುವಾಗ ಕೆಲಸವನ್ನು ಪ್ರೊಫೆಷ್ನಲ್ ಹತ್ರ ಮಾಡಿಸಿ, ಯಾರೋ ಒಂದು ಮೇಸ್ತ್ರಿಗಳ ಹತ್ರನೇ, ಯಾರೋ ಪ್ಲಂಬರ್ ಹತ್ರ ಅಥವಾ ವೆಲ್ಡರ್ ಹತ್ರ ಇಟ್ಕೊಂಡ್ಬಿಟ್ಟು ಮಾಡಿಸ್ಬಿಡಿ. ಈಗ ನಂದು ಕೆಲಸ ಮಾಡುವಾಗ ಪ್ಲಂಬರು ಮೇಸ್ತ್ರಿಗಳು ಇರ್ತಾರೆ, ಇಲ್ಲ ಅಂತಿಲ್ಲ. ಆದರೆ ಅವರು ಮಾಡಿದ್ದಾರೆ ಅಂತ ಹೇಳಿ ಅವರನ್ನು ಡೈರೆಕ್ಟ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡಿದರೆ ಅವರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅವನು ಏನು ಮಾಡ್ತಾನೆ ಅದ್ರ ಬಗ್ಗೆ ಮಾತ್ರ ಗೊತ್ತಿರುತ್ತೆ, ಅದು ಹೇಗೆ ಡಿಸೈನ್ ಮಾಡಿದ್ದಾರೆ ಅವರಿಗೆ ಏನು ಗೊತ್ತಿರೋದಿಲ್ಲ. ಸೊ ಸರಿಯಾದ ರೀತಿಯಲ್ಲಿ ನಾವು ಮಾಡಿದರೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಾಗೆಯೇ ಈ ಥರ ನಾವು ಅದನ್ನು ಸರಿಯಾಗಿ ಮಾಹಿತಿ ಬೇಕಾದರೆ ನಾವು ನಿಮಗೆ ಮಾಹಿತಿ ಕೊಡಲಿಕ್ಕೆ ತಯಾರಿದ್ದೀವಿ. ಆದರೆ ನಾವು ಖಾಲಿ ಮಾಹಿತಿ ಕೊಡೋದಿಲ್ಲ, ಇಂಪ್ಲಿಮೆಂಟು ಮಾಡ್ತೀವಿ. ಯಾಕೆಂದರೆ ಕೆಲವರು ಮಾಹಿತಿ ತಗೊಳ್ತಾರೆ, ಮಾಹಿತಿ ತಗೊಂಡಾದಮೇಲೆ ಏನೋ ಒಂದು ಮಾಡಿಬಿಡ್ತಾರೆ, ಅದರಲ್ಲಿ ಪುನಃ ಸಿಂಕ್ರೋ. ಯಾಕೆಂದರೆ ಮುಂಚೆ ನಾವು ಖಾಲಿ ಕನ್ಸಲ್ಟೆನ್ಸಿ ಡಿಸೈನ್ಸ್ ಕೊಡ್ತಾಯಿದ್ವಿ, ನಾವು ಡಿಸೈನ್ ಕೊಟ್ಟದ್ದು ಒಂದು ಆಗಿದ್ದು ಇನ್ನೊಂದಾಗಿರುತ್ತೆ, ಎಲ್ಲ ಕಾಂಪ್ಲಿಕೇಶನ್ ಆಗುತ್ತೆ. ಕೆಲವರು ಏನು ಮಾಡ್ತಾರೆ, ಮನೆ ಕಟ್ಟಿ ಮಾರುವವರು ಇರ್ತಾರೆ, ಬಿಲ್ಡಿಂಗ್ ಕಟ್ಟಿ ಮಾರುವವರು ಇರ್ತಾರೆ. ಯಾಕೆಂದರೆ ಅವರ ಖಾಲಿ ಒಂದು ಗೌರ್ಮೆಂಟ್ ನಾರ್ಮ್ಸನ್ನು ಫುಲ್ಫಿಲ್ ಮಾಡಲಿಕ್ಕೆ ಹೋಗ್ತಾರೆ. ಅಂದರೆ ಅವರಿಗೆ ಲೈಸೆನ್ಸ್ ಸಿಗಬೇಕು ಬಿಲ್ಡಿಂಗಿಗೆ, ಅದಕ್ಕೆ ಖಾಲಿ ಒಂದು ಇಂಗು ಗುಂಡಿಯ ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಕೊಂಡ್ಬಿಟ್ಟು ಆ ಚೆಕ್ ಲಿಸ್ಟಿಗೆ ಖಾಲಿ ಸೈನ್ ಆದರೆ ಸಾಕು, ಅದು ಇದ್ದದ್ದು ಬೋರ್ವೆಲ್ ಹಾಳಾಗ್ಬಿಡುತ್ತೆ. ಯಾಕೆಂದರೆ ನಾನು ತುಂಬ ಬಿಲ್ಡರ್ಸ್ನವರಿಗೆ ಮಂಗಳೂರಲ್ಲಿ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು IT ಪಾರ್ಕಿಗೆ ನಾನು ಪುಣೆಗೆ ಮತ್ತು ಹೈದರಾಬಾದಿಗೆ ಹೋಗಿದ್ವಿ, ಅಲ್ಲಿನೂ ಸೇಮ್ ಅದೇ ಪ್ರಾಬ್ಲಮ್. ಏನಂತ ಹೇಳಿದರೆ conventional rain water harvesting system ಮಾಡಿದ್ದಾರೆ, ಬೋರ್ವೆಲ್ ಎಲ್ಲ ಚೋಕ್ ಆಗಿಬಿಟ್ಟಿದೆ. ಸಾಧಾರಣ ಒಂದು 15 16 ಬೋರ್ವೆಲ್ ಹಾಳಾಗಿಬಿಟ್ಟಿದೆ. ಒಳ್ಳೆ ಸೋರ್ಸ್ ಇದು, ಟ್ರೀಟ್ಮೆಂಟ್ ಎಲ್ಲ ಮಾಡಿದಾದಮೇಲೆ ಕರೆಕ್ಟ್ ಆಗಿಬಿಟ್ಟಿದೆ ಅದು. ಸೊ ನಮಗೇನೆ ಬೇಸರ ಆಗುತ್ತೆ, ಈ ಥರ ಒಂದು ಹಣದ ಆಸೆಗಾಗಿ ಇದ್ದ ನೀರನ್ನು ಹಾಳು ಮಾಡುವವರು ಇದ್ದಾರೆ ಅಂತ ಹೇಳ್ಕೊಂಡು. ಅದಕ್ಕಾಗಿ ನಾನು ನನ್ನ ಸಿವಿಲ್ ಇಂಜಿನಿಯರಿಂಗಿಂದ ಕಂಪ್ಲೀಟ್ಲಿ ಗ್ರೌಂಡ್ ವಾಟರ್ ಟ್ರೀಟ್ಮೆಂಟ್ ಜನರ ಸೇವೆಗಾಗಿ ನಾನು ಬಂದುಬಿಟ್ಟಿದ್ದೀನಿ. ಸೊ ಯಾರಿಗಾದರೂ ಇದರ ಬಗ್ಗೆ ಮಾಹಿತಿ ಬೇಕಿದ್ದರೆ ಖಂಡಿತ ನಮ್ಮನ್ನು ಭೇಟಿಯಾಗ್ಬೋದು, ಇಲ್ಲದಿದ್ದರೆ ನಮ್ಮ ನಂಬರ್ ಈ ಮೀಡಿಯಾದಿಂದ ನೀವು ತಗೊಳ್ಬೋದು. Thank you.
Sullia ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 4 ಬೋರ್ವೆಲ್ಗಳು ನೀರಿನ ಇಳುವರಿ ಕಡಿಮೆ ಇರುವುದಕ್ಕೆ ಮತ್ತು ಅದರ ಕ್ವಾಲಿಟಿ ಸ್ವಲ್ಪ ಸರಿ ಇಲ್ಲ ಅಂತ ಹೇಳೋದಕ್ಕೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತೇಳಿ ಒಂದು ಪ್ರೋಗ್ರಾಮನ್ನು ಇಟ್ಕೊಂಡಿದ್ವಿ 2022ರಲ್ಲಿ ಮತ್ತು 23-24ರಲ್ಲಿ. ಹಾಗೆ 4 ಬೋರ್ವೆಲ್ಗಳನ್ನು ರೀಚಾರ್ಜ್ ಮಾಡಿದ್ದೇವೆ. ಟೌನ್ ಹಾಲ್ ಹತ್ರ ಒಂದು, ವೆಟರ್ನರಿ ಹಾಸ್ಪಿಟಲ್ ಹತ್ರ ಒಂದು, ನಮ್ಮ ಕುರುಂಜಿಗುಡ್ಡೆಯಲ್ಲಿ ಇಂಡೋರ್ ಸ್ಟೇಡಿಯಂ ಬಳಿ ಮತ್ತು ಕಾಯರ್ತೋಡಿ ಟೆಂಪಲ್ ಹತ್ರ ಅಂತ ಹೇಳ್ಕೊಂಡು ಇದನ್ನು ಮಾಡೋದ್ರಿಂದ ಸುಮಾರು ಒಂದು ವಾರ್ಷಿಕ ಮಳೆ ಎಷ್ಟು ಬರ್ತದೆ ಅಂತ ಹೇಳುವ ಲೆಕ್ಕಾಚಾರದಲ್ಲಿ, ಹಾಗೆ ನಮ್ಮ ಸ್ಕ್ವೇರ್ ಫೀಟ್ ಅಗಲ, ಉದ್ದ ಅಗಲ ಎಷ್ಟು ಮಾಡಿನ ಅಳತೆಗಳನ್ನು ಲೆಕ್ಕ ಹಾಕಿಕೊಂಡು ಸುಮಾರು 1,15,85,000 ಲೀಟರ್ನಷ್ಟು ನೀರನ್ನು ಭೂಮಿಗೆ ಇಂಗಿಸಿದ್ದೇವೆ ಅಂತ ಹೇಳುವ ಒಂದು ಲೆಕ್ಕಾಚಾರವನ್ನು ಮಾಡಿಕೊಂಡಿದ್ದೇವೆ. ಬಹುಶಃ ಇದಕ್ಕೆ ಫ್ಲೋ ಮೀಟರ್ ಏನಾದರೂ ಇಡ್ತಿದ್ರೆ ಇನ್ನೂ ಎಕ್ಸಾಕ್ಟ್ ಗೊತ್ತಾಗ್ತಿತ್ತು. ನಾವು ತಮ್ ರೂಲ್ ಪ್ರಕಾರ ವಾರ್ಷಿಕವಾದ ಮಳೆಯನ್ನು ಲೆಕ್ಕಾಚಾರ ಹಾಕಿ ಈ ಲೆಕ್ಕವನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಅತ್ಯುತ್ತಮವಾದ ಒಂದು ವಿಚಾರ ಅಂತ ನಾವು ತಿಳ್ಕೊಳ್ಬೇಕು. ಭೂಮಿಗೆ ಮಳೆ ಬರ್ತಾ ಇದ್ರೂ ಕೂಡ ನೀರನ್ನು ಸಂಗ್ರಹಿಸುವ ರೀತಿಯಲ್ಲಿ ನಾವು ಸುಮಾರಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದೇವೆ. ಹೇಗೆ ನ್ಯಾಚುರಲ್ ನೀರನ್ನು ನಾವು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಸತತವಾಗಿ ಮಾಡಬೇಕು, ಹಾಗೆ ನೀರನ್ನು ಕಂಟ್ಯಾಮಿನೇಟ್ ಆಗದ ಹಾಗೆ ನೀರನ್ನು ಶುದ್ಧವಾಗಿ ಇಡಿಸಿಕೊಳ್ಳಿಕ್ಕೆ ಕೂಡ ನಾವು ಪ್ರಯತ್ನ ಮಾಡಬೇಕು. ಈ ನಿಟ್ಟಿನಲ್ಲಿ ಈ ಒಂದು ಪ್ರಥಮ ಹಂತದಲ್ಲಿ ನಾವು ಪ್ರಯತ್ನವನ್ನು ಪಟ್ಟಿದ್ದೇವೆ. ರಿಸಲ್ಟ್ ಸದ್ಯಕ್ಕೆ ನೋಡುವ ರೀತಿಯಲ್ಲಿ ಒಳ್ಳೆಯದು ಕಾಣ್ತಾ ಇದೆ. ಇನ್ನಷ್ಟು ಪ್ರಯೋಗಗಳನ್ನು ಮಾಡಿ ಅಥವಾ ಪರೀಕ್ಷೆಗಳ ಮೂಲಕ ಇದನ್ನು ಇನ್ನಷ್ಟು ನಾವು ತಿಳುವಳಿಕೆ ತಿಳಿದುಕೊಳ್ಬೇಕಾಗಿದೆ. ಈಗ ಏನು ನಾವು ಅಳವಡಿಕೆ ಮಾಡಿದ್ದೇವೆ, ಈ ಮೆಥಡಲ್ಲಿ ಓವರ್ಫ್ಲೋ ಅಂತ ಇರುವುದಿಲ್ಲ. ಬೋರ್ವೆಲ್ನ ಪಕ್ಕದಲ್ಲೇ ಒಂದು ಬಾವಿ ಥರ ನಿರ್ಮಾಣ ಮಾಡಿ ಈ ಏರಿಯಾಕ್ಕೆ ಸೂಟ್ ಆಗುವಷ್ಟು ಮಳೆ ಎಷ್ಟು ಬಂದರೂ ಕೂಡ ಅದರಲ್ಲಿ ತುಂಬುವ ರೀತಿಯಲ್ಲಿ ಡಿಸೈನನ್ನು ಮಾಡಿಕೊಳ್ಳಲಾಗಿದೆ. ಎಲ್ಲ ನೀರು ಅದಕ್ಕೆ ಬೋರ್ವೆಲ್ನ ಒಳಗೆ ಹೋಗುವ ರೀತಿಯಲ್ಲಿ ಡಿಸೈನನ್ನು ಮಾಡಿಕೊಂಡಿದೆ. ಇದರಿಂದಾಗಿ ಒಮ್ಮೆಲೆ ಮಳೆ ಬಂದಾಗ ನೀರು ಜಾಸ್ತಿ ಬಂದು ಅದರಿಂದ ಹೊರಗೆ ಹೋಗಿ ಪಕ್ಕದವರಿಗೆ ಏನಾದರೂ ತೊಂದರೆ ಆಗ್ತದೆ ಅಂತ ಹೇಳುವ ಆ ಒಂದು ಚಿಂತೆ ಕೂಡ ಇಲ್ಲ. ಸಂಪೂರ್ಣವಾಗಿ ಬೋರ್ವೆಲ್ನ ಒಳಗೆ ಹೋಗುವ ರೀತಿಯಲ್ಲಿ ಡಿಸೈನ್ ಮಾಡಿಕೊಳ್ಳಲಾಗಿದೆ.
ಕಳೆದ ಸಾಲಿನಲ್ಲಿ 4 ಕೊಳವೆ ಬಾವಿಗಳನ್ನು ರಚಿಸಿ ಅದರಲ್ಲಿ ಇಂಗು ಗುಂಡಿಯಾಗಿ ಮಾಡಿ ನೀರನ್ನು ಹಿಂಗಿಸುವಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದು ಅತ್ಯುತ್ತಮವಾದ ಕಾರ್ಯಕ್ರಮ. ನೀರು ಹಿಂಗಿಸುವಿಕೆ ಬೇಸಿಗೆ ಕಾಲದಲ್ಲಿ ನೀರಿನ ಕೊರತೆಯನ್ನು ತಪ್ಪಿಸುವುದಕ್ಕಾಗಿ ಹೊಸ ಯೋಜನೆಯನ್ನು ಒಂದು ಇಟ್ಟುಕೊಂಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಎಲ್ಲ ಕಡೆಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಜೆಕೆ ಮತ್ತು ಅಸೋಸಿಯೇಟ್ ಛಾವಣಿಯ ಮಳೆನೀರು ಕೊಯ್ಲು ವಿನ್ಯಾಸ ಪರಿಕಲ್ಪನೆಯಲ್ಲಿ ವಿಶಿಷ್ಟ ವಿನ್ಯಾಸ. ಸಂಪೂರ್ಣ ಆರ್ಸಿಸಿ ರಿಂಗ್ ಟ್ಯಾಂಕ್ ಜಲನಿರೋಧಕವಾಗಿದೆ ಮತ್ತು ನೀರಿನ ಸೋರಿಕೆಗೆ ಯಾವುದೇ ಅವಕಾಶವಿಲ್ಲ. ಟ್ಯಾಂಕ್ ಕ್ಲೀನಿಂಗ್ ಮಾಡುವ ಸಮಯದಲ್ಲಿ ಸುಲಭವಾಗಿ ಪ್ರವೇಶಿಸಲು ಎಫ್ಆರ್ಪಿ ಉಕ್ಕಿನ ಮೆಟ್ಟಿಲುಗಳನ್ನು ಒದಗಿಸಲಾಗಿದ್ದು, ಟ್ಯಾಂಕ್ ಒಳಗೆ ಸುಲಭವಾಗಿ ಪ್ರವೇಶಿಸಲು ಮತ್ತು ಟ್ಯಾಂಕ್ ಬೋರ್ವೆಲ್ ಒಳಗೆ ನೀರಿನ ಹರಿವನ್ನು ವೀಕ್ಷಿಸಲು ಹೆವಿ ಡ್ಯೂಟಿ ಚಕ್ಕರ್ ಪ್ಲೇಟ್ ಬಾಗಿಲು ಒದಗಿಸಲಾಗಿದೆ. ಫಿಲ್ಟರ್ ಮಾಡಿದ ಮೇಲ್ಛಾವಣಿಯ ಮಳೆನೀರನ್ನು ಲ್ಯಾಬ್ ಪರೀಕ್ಷೆಗಾಗಿ ಕಾರ್ಮಿಕರನ್ನು ಅವಲಂಬಿಸದೆ ಯಾರಾದರೂ ಸುಲಭವಾಗಿ ಸಂಗ್ರಹಿಸಬಹುದು. ಮುಖ್ಯವಾಗಿ ಈ ವಿಷಯದ ಪರಿಕಲ್ಪನೆಯಲ್ಲಿ ಸಂಗ್ರಹಣಾ ತೊಟ್ಟಿಯಿಂದ ಹೊರಗಿನ ಮಳೆನೀರು ಚರಂಡಿ ಅಥವಾ ಕೆಳಮಟ್ಟದ ಪ್ರದೇಶದ ಕಡೆಗೆ ಯಾವುದೇ ಓವರ್ಫ್ಲೋ ಪೈಪ್ ಅಗತ್ಯವಿಲ್ಲ. ಈ ವಿನ್ಯಾಸದಲ್ಲಿ ಬೋರ್ವೆಲ್ನೊಳಗೆ ನೀರಿನ ಒಳಹರಿವಿಗಾಗಿ ಕೇಸಿಂಗ್ ಪೈಪ್ ಅನ್ನು ಪಂಕ್ಚರ್ ಮಾಡುವುದಿಲ್ಲ ಅಥವಾ ಸ್ಲಾಟ್ ಮಾಡುವುದಿಲ್ಲ. ಬದಲಿಗೆ ದಿನಕ್ಕೆ 2 ಲಕ್ಷ ಲೀಟರ್ ಫಿಲ್ಟ್ರೇಷನ್ ಸಾಮರ್ಥ್ಯವನ್ನು ಹೊಂದಿರುವ ಕೇಸಿಂಗ್ ಪೈಪ್ನ ನಡುವೆ SS double V wire ಪರದೆಯನ್ನು ಅಳವಡಿಸುತ್ತೇವೆ. ಮುಖ್ಯವಾಗಿ ಈ ವಿನ್ಯಾಸದ ಪರಿಕಲ್ಪನೆಯಲ್ಲಿ ಬೋರ್ವೆಲ್ ಕಲ್ಲಿನ ಬಿರುಕುಗಳ ಸಂಪೂರ್ಣ ಕ್ಯಾಮೆರಾ ಸ್ಕ್ಯಾನಿಂಗ್ ತಪಾಸಣೆಯ ನಂತರ ಸಂಗ್ರಹ ಟ್ಯಾಂಕ್ನಿಂದ ಹೊರಗಿನ ಮಳೆ ನೀರು ಚರಂಡಿ ಅಥವಾ ಕೆಳಮಟ್ಟದ ಪ್ರದೇಶದ ಕಡೆಗೆ ಯಾವುದೇ ಓವರ್ಫ್ಲೋ ಪೈಪ್ ಅಗತ್ಯವಿಲ್ಲದಿರುವುದರಿಂದ ಮಳೆಗಾಲದಲ್ಲಿ ಉಂಟಾಗುವ ಪ್ರವಾಹವನ್ನು ನಿಯಂತ್ರಿಸಬಹುದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.